ಡಾಕ್ಟರ್, ಈ ಮುಟ್ಟಿನ ರಕ್ತ ಮತ್ತು ಎದೆ ಹಾಲಿಗೆ ಯಾವ ರೀತಿ ಡಿಫ್ರೆನ್ಸ್ ಇದೆ, ಏನು ಸಿಮಿಲ್ಯಾರಿಟೀಸ್ ಇದೆ?
ನೋಡಿ, ಇದು ಸ್ತ್ರೀಗಳಲ್ಲಿ ಮಾತ್ರ ಉತ್ಪತ್ತಿ ಆಗತ್ತೆ.
ಹ್ಞೂ ಹ್ಞೂ
ನಮ್ಮ ದೇಹದಲ್ಲಿ 7 ಧಾತುಗಳಿದೆ.
ಓಕೆ.
ರಸ, ರಕ್ತ, ಮಾಂಸ, ಮೇಧ, ಅಸ್ಥಿ, ಮಜ್ಜ, ಶುಕ್ರಧಾತು ಅಂತ 7 ಧಾತುಗಳಿದೆ.
ಹ್ಞೂ ಹ್ಞೂ
ಈ 7 ಧಾತುಗಳಲ್ಲಿ ಒಂದೊಂದು ಧಾತುಗಳಿಗೂ ಉಪಧಾತು ಅಂತ ಇರುತ್ತೆ, ಆಯಿತಾ?
ಓಕೆ.
ಸೊ ಇವಾಗ ಒಂದು ಧಾತುವಿಂದ ಆ ಧಾತು ಇನ್ನೊಂದು ಉಪಧಾತುಗೆ ಪ್ರೊಡಕ್ಷನ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತ.
ಹ್ಞೂ ಹ್ಞೂ
ಈಗ ರಸಧಾತು ಉಪಧಾತು 2.
ಓಕೆ.
ಒಂದು ಆರ್ಥವ ಅಂದರೆ ಮೆನ್ಸ್ಟ್ರಲ್ ಬ್ಲಡ್, ಎರಡನೇದು ಸ್ತನ್ಯ, ಬ್ರೆಸ್ಟ್ ಮಿಲ್ಕು.
ಹ್ಞೂ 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 Breast milk.
ಈಗ ನಾವು ಸಾಧಾರಣವಾಗಿ ನಿಮ್ಮ ನಿಮ್ಮ ಫ್ಯಾಮಿಲಿಗಳಲ್ಲೇ ನೋಡಿ, ಈ ಹುಡುಗಿರು ಕೆಲವು ಸಲ ಆಹಾರ ಸರಿಗೆ ತಿಂತಾ ಇರಲ್ಲ.
ಕರೆಕ್ಟ್, ಹೌದು,
ಅಂಥವರಲ್ಲಿ ಈ ಬ್ಲೀಡಿಂಗು ಕೂಡ ಬರೀ ಒಂದೇ ದಿವಸ ಆಗಿರುತ್ತೆ.
ನಿಜ, ಹೌದು.
ಇವಾಗ ಬರೀ ಆಹಾರ ತಿನ್ನೋದು ಮಾತ್ರ ಅಲ್ಲ, ಆಹಾರ ಹೆಂಗೆ ರಸಧಾತುಗೆ ಪಚನೆ ಆಗತ್ತೆ ಅಂತ ಇರೋದು ತುಂಬ ಇಂಪಾರ್ಟೆಂಟು.
ಹ್ಞೂ ಹ್ಞೂ
ಬಟ್ ಇದು ಇನ್ಸ್ಟಂಟೇನಿಯಸ್ ಅಂತ ಕರಿತೀವಿ. ಸೊ ಈ ಪಚನೆ ಶಕ್ತಿನೂ ಚೆನ್ನಾಗಿಲ್ಲದೆ ಇದ್ದರೆ ಏನಾಗುತ್ತೆ ಅಂದರೆ ರಸಧಾತು ಸರಿ ಪೋಷಣೆ ಇರಲ್ಲ.
ಓಕೆ.
ಯಾತಕ್ಕೆ ಅನ್ನ ಹಾಲು ತುಂಬ ಇಂಪಾರ್ಟೆಂಟು ಹೆಂಗಸರಲ್ಲಿ, ಎಸ್ಪೆಷಲಿ ಒಬ್ಬರು ಮದುವೆ ಆಗಿದ್ಮೇಲೆ ಯಾಕೆ ತುಂಬ ಇಂಪಾರ್ಟೆಂಟು ಅಂದರೆ ಇದು ರಸಧಾತುಗೆ ಪೋಷಣೆ ಚೆನ್ನಾಗಿ ಕೊಡುತ್ತೆ.
ಹ್ಞೂ ಹ್ಞೂ
ದಪ್ಪ ಆಗ್ತಾಯಿದ್ದಾರೆ ಅಂದರೆ ಎಕ್ಸಸೈಸ್ ಮಾಡೋದಕ್ಕೂ ಪೋಷಣೆ ಮಾಡಬೇಕು. ಆಮೇಲೆ ಡೈಜೆಷನ್ ಇಂಪ್ರೂವ್ ಮಾಡ್ಕೊಬೇಕು.
ಕರೆಕ್ಟ್, ಹೌದು.
ಡೈಜೆಷನ್ ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ 2-3 ರೀತಿ ಇದೆ. ಒಂದು ರೆಗ್ಯುಲರಾಗಿ ಅಭ್ಯಂಗ ಮಾಡ್ಕೊಳ್ಳೋದು, ಎರಡನೇದು ವ್ಯಾಯಾಮ ಮಾಡೋದು.
ಹ್ಞೂ ಹ್ಞೂ
ವ್ಯಾಯಾಮ ಯೋಗರತ್ನಾಕರ ಅಂತ ಗ್ರಂಥ ಇದೆ, ಅದರಲ್ಲಿ ಎಷ್ಟು ಉಲ್ಲೇಖನೆ ಮಾಡಿ ಹೇಳ್ತಾನೆ. ವ್ಯಾಯಾಮ ಅಂದರೆ ನೀವು ಎಂಥ ರಾಂಗ್ ಫುಡ್ಸ್ ತಿಂದರೆ, ಇವಾಗ ನಮ್ಮ ಆಯುರ್ವೇದದಲ್ಲಿ ರಾಂಗ್ ಫುಡ್ಸ್ ಅಂತ ಇದೆ, ರಾಂಗ್ ಮಿಕ್ಸ್ಚರ್ಸು.
ಹ್ಞೂ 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 ಹ್ಞೂ
ಇವಾಗ ತುಂಬ ಹಾಲು ಮೀನು ಅಥವಾ ಹಾಲು ಫ್ರೂಟ್ಸು ಒಟ್ಟೊಟ್ಟಿಗೆ ಜಾಸ್ತಿ ತಿನ್ನಬಾರ್ದು ಅಂತ ಆಯುರ್ವೇದ ಹೇಳುತ್ತೆ.
ಓಕೆ.
ಇವು ರಾಂಗ್ ಫುಡ್ಸ್ ತಿಂದ್ರೇನು ಅದನ್ನು ಡೈಜೆಷನ್ ಮಾಡ್ಕೊಳ್ಳೋ ಕೆಪಾಸಿಟಿ ವ್ಯಾಯಾಮದಿಂದ ಇದೆ ಅಂತ. ಇವಾಗ ನೀವು ಯಂಗ್ ಪೀಪಲಲ್ಲಿ ನೋಡಿ, ಅವನು ಅಥವಾ ಅವಳು ಏನೇನೋ ತಿಂತಾರೆ ಅಂದ್ರೇನು ಎಷ್ಟು ಚೆನ್ನಾಗಿ ಫಿಟ್ಟಾಗಿದ್ದಾರೆ, ಡೈಜೆಷನ್ ಚೆನ್ನಾಗಿದೆ, ಕಾಯಿಲೆಗಳಿಲ್ಲ ಅಂತ ಅವರು ಎಕ್ಸಸೈಸ್ ಮಾಡ್ತಾ ಇರ್ತಾರೆ.
ಹೌದು ಹೌದು.
ವ್ಯಾಯಾಮ ಅಟ್ಲೀಸ್ಟ್ 8,000 ಸ್ಟೆಪ್ಸ್ ಪ್ರತಿ ದಿವಸ ವಾಕ್ ಮಾಡೋದು ತುಂಬ ಇಂಪಾರ್ಟೆಂಟು. ಅದರಿಂದ ಏನೇನು ತಪ್ಪು ತಿಂದಿರ್ತೀರ, ಸಾಧಾರಣವಾಗಿ ಏನಾಗುತ್ತೆ ಅಂದರೆ ಹೊಸ ಹೊಸದಾಗಿ ಮದುವೆ ಆದಾಗ ಟ್ರಾವೆಲಿಂಗ್ ತುಂಬ ಇರುತ್ತೆ, ಎಲ್ಲೆಲ್ಲೋ ಹೋಟ್ಲ್ಗಳಲ್ಲಿ ತಿನ್ನೋದು, ಆಮೇಲೆ ಕ್ವಿಕ್ ಫುಡ್ಸ್ ತಿನ್ನೋದು ಅಭ್ಯಾಸಗಳಿರುತ್ತೆ.
ಹ್ಞೂ ಹ್ಞೂ
ಈ ಟೈಮಲ್ಲಿ ಅಟ್ಲೀಸ್ಟ್ ವ್ಯಾಯಾಮ ಆದರೆ ಕಂಟಿನ್ಯೂಸ್ ಆಗಿ ಇಟ್ಕೊಂಡ್ರೆ ಏನಾಗುತ್ತೆ ಅಂದರೆ ಈ ರಸಧಾತುಗೆ ಪೋಷಣೆ ಚೆನ್ನಾಗಿರುತ್ತೆ, ಅಗ್ನಿ ಚೆನ್ನಾಗಿರುತ್ತೆ.
ಹೌದು, ನಾವೇನು ಕ್ಯಾಲರೀಸ್ನ ಇನ್ ಮಾಡ್ತೀವಿ ಅದನ್ನು ಔಟ್ ಮಾಡ್ತಾ ಇರಬೇಕು ಅವಾಗಲೇ.
ಅಂದರೆ ಅದು ಕ್ಯಾಲರೀಸು ಇಂಪಾರ್ಟೆಂಟು, ಬಟ್ ಕ್ಯಾಲರೀಸ್ಗಿಂತ ಇನ್ನೂ ಚೆನ್ನಾಗಿ ಡೀಪಾಗಿ ಅಗ್ನಿ ವೃದ್ಧಿ ಚೆನ್ನಾಗಿರಬೇಕು, ಮೆಟಬಾಲಿಸಮ್ ಫಾಸ್ಟಾಗಿರಬೇಕು.
ಹ್ಞೂ ಹ್ಞೂ. ಓಕೆ ಓಕೆ. ಹ್ಞೂ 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 ಹ್ಞೂ.
ಇವಾಗ ಕ್ಯಾಲರೀಸ್ ಇನ್ ಆ್ಯಂಡ್ ಔಟ್ ಅನ್ನೋ ಪ್ರಶ್ನೆ ಬಂದುಬಿಟ್ರೆ ಏನಾಗ್ಬಿಡುತ್ತೆ, ಕಮ್ಮಿ ತಿಂದು ಕಮ್ಮಿ ಎಕ್ಸಸೈಸ್ ಮಾಡೋದು, ಅದರಿಂದ ಮೆಟಬಾಲಿಸಮ್ಮು ಲೋ ಆಗಿರುತ್ತೆ.
ಓಕೆ, ಆ ಥರ ಆಗ್ಬಿಡುತ್ತೆ. ಹೌದು ಹೌದು.
ನೀವು ಮೆಟಬಾಲಿಸಮ್ ಇನ್ಕ್ರೀಸ್ ಮಾಡ್ಕೊಬೇಕು. ಇವಾಗ ಬ್ರೆಸ್ಟ್ ಮಿಲ್ಕಲ್ಲಿ ಹೆಂಗೆ ಕಂಪ್ಯಾರಿಸನ್ ಅಂದರೆ, ಇವಾಗ ನಾವು ಸಾಕಷ್ಟು ಜನ ನೋಡಿದ್ದೀವಿ, ಈ ಅಗ್ನಿ ಚೆನ್ನಾಗಿಲ್ಲದೆ ಇದ್ದರೆ, ಇದು ಚೆನ್ನಾಗಿಲ್ಲದೆ ಇದ್ದರೆ ಬ್ರೆಸ್ಟ್ ಮಿಲ್ಕ್ ಪ್ರೊಡಕ್ಷನ್ನು ಇರಲ್ಲ.
ಹ್ಞೂ ಹ್ಞೂ. ಓಕೆ.
ಈ ಪಾಲಿಸಿಸ್ಟಿಕ್ ಫೀಚರ್ಸ್ ಅಂತ ಕರಿತೀವಿ ನಾವು ಹೆಂಗಸರಲ್ಲಿ, ಅದರಲ್ಲಿ ಮೇಲ್ ಹಾರ್ಮೋನ್ಸ್ ಜಾಸ್ತಿ ಇರುತ್ತೆ.
ಹ್ಞೂ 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 ಹ್ಞೂ.
ಅಂಥವರಲ್ಲಿ ಡೆಲಿವರಿ ಆಗಿದ್ಮೇಲೆ ಪಾಪ ಬ್ರೆಸ್ಟ್ ಮಿಲ್ಕು ಅಷ್ಟು ಚೆನ್ನಾಗಿ ಬರಲ್ಲ.
ಓಕೆ
ನಮ್ಮ ಆಯುರ್ವೇದದಲ್ಲಿ ಬ್ರೆಸ್ಟ್ ಮಿಲ್ಕ್ ಚೆನ್ನಾಗಿ ಇಂಪ್ರೂವ್ ಆಗೋದಕ್ಕೆ ಆಹಾರದಿಂದನೇ ಬ್ರೆಸ್ಟ್ ಮಿಲ್ಕ್ ಇಂಪ್ರೂವ್ ಆಗುತ್ತೆ ಅಂತ ಹೇಳ್ತಾನೆ. ಆ ಹೆಂಗಸಿಗೆ ಅನ್ನ ಹಾಲು ತಿನ್ನಿಸ್ಬೇಕು, ಅದ್ರ ಜೊತೆಗೆ ಈ ಶುಂಠಿ ಮೆಣಸು ಗಿಣಸು ಎಲ್ಲ.
ಓಕೆ
ಇವಾಗ ಅಜ್ಜಿರು ಕೆಲವು ಸಲ ಬಾಣಂತನ ಮಾಡುವಾಗ ಈ 40-50 ದಿವಸ ಇರುವಾಗ ಇಷ್ಟೇ ನಮಗೆ ಮೆಣಸಿನ ಸಾರು ಅನ್ನ ಕೊಡ್ತಾಯಿದ್ರು ಡಾಕ್ಟ್ರೇ, ಆಮೇಲೆ ಹಾಲು ಕೊಡ್ತಾಯಿದ್ರು ಡಾಕ್ಟ್ರೇ, ಹಿಂಗೆ ಅಂತ ಕಂಪ್ಲೇಂಟ್ ಮಾಡ್ತಾರೆ ಜಾಸ್ತಿ ತಿನ್ನೋಕೆ. ಯಾತಕ್ಕೆ? ಅಗ್ನಿ ವೃದ್ಧಿ ಮಾಡೋದಕ್ಕೆ.
ಓಕೆ.
ಸೊ that ತಿನ್ನೋ ಆಹಾರ ರಸಧಾತು ಚೆನ್ನಾಗಿ ಕನ್ವರ್ಟ್ ಆಗಿ ಬ್ರೆಸ್ಟ್ ಮಿಲ್ಕ್ ಚೆನ್ನಾಗಾಗತ್ತೆ ಅಂತ.
ಹ್ಞೂ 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 ಹ್ಞೂ.
ಸೊ ಆ ಹಾಲು ಅನ್ನ ಇದು ತುಂಬ ಇಂಪಾರ್ಟೆಂಟ್ ರಸಧಾತು ಪೋಷಣೆಗೆ. ಸೊ ಅಫ್ಕೋರ್ಸ್ ಬೇರೆ ನ್ಯೂಟ್ರಿಷನ್ನು ಎಲ್ಲ ತುಂಬ ಇಂಪಾರ್ಟೆಂಟು, ಬಟ್ ಈ ಆದಷ್ಟು ನಮ್ಮ ಇಂಡಿಯಾ ದೇಶ ವೆಜಿಟೇರಿಯನ್ ದೇಶ ಅಂತ ಕರಿಬೋದು. ಇದರಲ್ಲಿ ಜಾಸ್ತಿ ನ್ಯೂಟ್ರಿಷನ್ ಸಿಗೋದು ಈ ಹಾಲಿನಿಂದ, ತುಂಬ ಚೆನ್ನಾಗಿ ನ್ಯೂಟ್ರಿಷನ್ ಸಿಗುತ್ತೆ. ಅದಕ್ಕೆ ಹಾಲು ಅನ್ನ ಇನ್ಸ್ಟೆಂಟಾಗಿ ರಸಧಾತುನ ಪೋಷಣೆ ಕೊಡುತ್ತೆ.
ಓಕೆ.
ಅಫ್ಕೋರ್ಸ್ ತರಕಾರಿಗಳಲ್ಲಿ ಇರೋ ವಿಟಮಿನ್ಸು ಮಿನರಲ್ಸು ಅಷ್ಟು ಜಾಸ್ತಿ ಇಲ್ಲದೆ ಇರಬಹುದು, ಬಟ್ ಏನು ಅಂದರೆ ಇನ್ಸ್ಟೆಂಟ್ ನರಿಷ್ಮೆಂಟ್ ಅಂತ ಕೊಡುತ್ತೆ ರಸಧಾತುಗೆ.
ಹ್ಞೂ ಹ್ಞೂ.
ಎರಡು, ಎದೆ ಹಾಲು ಚೆನ್ನಾಗಾಗತ್ತೆ, ಮೆನ್ಸ್ಟ್ರಲ್ ಫ್ಲೋನು ಚೆನ್ನಾಗಾಗತ್ತೆ.
ಮೆನ್ಸ್ಟ್ರಲ್.
ಅದಕ್ಕೆ ಎರಡು ತುಂಬ ಇಂಪಾರ್ಟೆಂಟ್ ರಸಧಾತು.
ಓಕೆ. ಸೊ ಈಗ ಇದರಲ್ಲಿ ಸಿಮಿಲಾರಿಟಿ ಏನಂದರೆ 4 to 5 days regular periods ಎಲ್ಲ ಆಗ್ತಾಯಿದ್ರೆ, ಚೆನ್ನಾಗಿ ಬ್ಲಡ್ ಫ್ಲೋ ಇದ್ದರೆ ಅವ್ರಿಗೆ ಬ್ರೆಸ್ಟ್ ಮಿಲ್ಕ್ ಕೂಡ ಚೆನ್ನಾಗಿರತ್ತೆ ಅಲ್ವಾ?
ಹೌದು, ಅಂದರೆ ನೋಡಿ ಇವಾಗ ಪ್ರೆಗ್ನೆನ್ಸಿ ಆಗೋಕ್ಕೆ ಮೊದಲು ಫ್ಲೋ ಚೆನ್ನಾಗಿತ್ತು ಅಂದರೆ you can expect ಅದೇ ಆಹಾರ ವಿಹಾರ ಚೆನ್ನಾಗಿ ಕಂಟಿನ್ಯೂ ಮಾಡೋದಂದರೆ ಪ್ರೆಗ್ನೆನ್ಸಿ ನಂತರ ಬ್ರೆಸ್ಟ್ ಮಿಲ್ಕ್ ಫ್ಲೋನು ಚೆನ್ನಾಗಿರುತ್ತೆ ಅಂತ ಊಹಿಸ್ಬೋದು.
ಓಕೆ. ಹ್ಞೂ ಹ್ಞೂ.
ಅವ್ರಿಗೆ ಯಾರ್ಯಾರು ಕಮ್ಮಿ ಇದೆ ರೆಡಿಯಾಗಿ ಬ್ರೆಸ್ಟ್ ಮಿಲ್ಕ್ ಪ್ರಾಬ್ಲಮ್ ಸ್ವಲ್ಪ ಕೆಲವು ಸಲ ಬರಬಹುದು.
Okay okay okay.
ಅದಕ್ಕೆ ಸಪ್ಲಿಮೆಂಟೇಷನು ಅಥವಾ ಆಯುರ್ವೇದಿಕ್ ಡಾಕ್ಟರ್ ಹತ್ರ ಒಳ್ಳೆ ಗಿಡಮೂಲಿಕೆಗಳು, ಆಹಾರ ವಿಹಾರ ಚೆನ್ನಾಗಿ ಇದು ಮಾಡ್ಕೊಬೋದು ಅಂತ.
Thank you so much doctor, ಇವತ್ತು ತುಂಬ ಒಳ್ಳೆ ಇನ್ಫಾರ್ಮೇಷನ್ ಕೊಟ್ರಿ. ನಮಸ್ತೆ.
ನಮಸ್ಕಾರಮ್ಮ.
ನೋಡಿದ್ರಲ್ಲ ವೀಕ್ಷಕರೇ, ಮುಂದಿನ ಕಾರ್ಯಕ್ರಮದಲ್ಲಿ ಇನ್ನಷ್ಟು ಮಾಹಿತಿಯನ್ನು ತಗೊಂಡು ಬರ್ತೀವಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ ayush TV. ನಮಸ್ತೆ.